ನಮ್ಮ ಅರ್ಜುನ ಇದ್ನಲ್ಲ ಮೈಸೂರಲ್ಲಿ, ಆ ಗತ್ತು ಗಾಂಭೀರ್ಯದಲ್ಲಿ ನಿಂತ್ಕೋತಾನೆ. ದೇಶಿ ತಳಿ ಆಲ್ಮೋಸ್ಟ್ ಎಲ್ಲಾ ತಳಿನೂ ಮಡಗಿದ್ದೀನಿ, ಹಳ್ಳಿಕಾರಿಂದ ಹಿಡಿದು ಎಲ್ಲಾ ತಳಿನೂ ಮಡಗಿದ್ದೀನಿ. ದೇಶಿ ಸಲಗ ಅಂತ ಇಟ್ಟಿದ್ದಾರೆ.
ಸಲಗ
ನಾವು ಇಟ್ಟಿದ್ ಬೇರೆ ಹೆಸರು, ಅಭಿಮಾನದಿಂದ ಜನಗಳು ಕರೀತಾರೆ ಸಲಗ ಅಂತ. ನಾವು
ಈಗ ರೈತರು ಹೆಂಗ್ ಕೊಡಿಕಿಲ್ಲ ಅಂತ ಅವ್ರೆ 5 ವರ್ಷ 10 ವರ್ಷ ಹೋದ್ರೆ ತಿರ್ಗಾ ರೈತರನ್ನ ಹುಡುಕೊಂಡ್ ಬರಂಗ್ ಆಗತ್ತೆ. ಈಗ
ಇವನಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ ಅಣ್ಣ, ಇವನ ಅತಿ ಹೆಚ್ಚಾಗಿ ಈ ತರ ಶೋಕಿ ಇರುವಂತ ಹಸುಗಳನ್ನ ನೀವು ಕೃಷ್ಣನ್ ಫೋಟೋದಲ್ಲಿ ನೋಡ್ಬೋದು.
ಅಯ್ಯಪ್ಪ ಹೇಳ್ಕೊಬಾರ್ದಿತ್ತು, ಸುಮ್ಮನೆ ಇಲ್ಲದ ಗಲಾಟೆ ಮಾಡ್ಕೊಂಡು ಇವೆಲ್ಲ ಮಾಡ್ಕೋತವ್ರಷ್ಟೇ. ಒಡೆಯ ನಾನು
ಈಗ 65,000 ಹೇಳಿ ಸೇರಿ ಕೊಡ್ರಿ. ಇಲ್ಲ ಇಲ್ಲ, ನಾವು ಕೇಳೋದು ನಾವು ಇಷ್ಟೇ. ಅದೇ ರಾಗ.
magadi danagalajathre. Magadi danagalajathre ಅಂದ ತಕ್ಷಣ ಇಲ್ಲಿ hallikar ಹೋರಿಗಳು, hallikar ಹಸುಗಳು ತುಂಬಾ ಪ್ರಖ್ಯಾತವಾದವು. ಇದನ್ನ ಗಂಡು ಜಾತ್ರೆ ಅಂತಲೂ ಕೂಡ ಕರೀತಾರೆ. ಮತ್ತೆ ಇದು ದಕ್ಷಿಣ ಭಾರತದಲ್ಲಿಯೇ ಪ್ರಸಿದ್ಧವಾದ ಮತ್ತು ಸುಮಾರು 700 ವರ್ಷಗಳ ಇತಿಹಾಸ ಹೊಂದಿರುವ ಮಾಗಡಿ ಶ್ರೀ ರಂಗನಾಥ ಸ್ವಾಮಿ ದನಗಳ ಜಾತ್ರೆ ಅಂತಾನೆ ಪ್ರಸಿದ್ಧಿ. ಇಲ್ಲಿಗೆ ಕರ್ನಾಟಕದಿಂದ ನಾನಾ ಭಾಗಗಳಿಂದ ಹಸುಗಳನ್ನು ಕೊಳ್ಳಲು ಅಥವಾ ಮಾರಲು ಬರ್ತಾರೆ. ಕರ್ನಾಟಕ ಒಂದೇ ಅಲ್ಲ, ಮಹಾರಾಷ್ಟ್ರ ಸುತ್ತಮುತ್ತ ರಾಜ್ಯಗಳಿಂದನೂ ಕೂಡ ಇಲ್ಲಿ ಹಸುಗಳನ್ನು ಅಥವಾ ರಾಸುಗಳನ್ನು ತಗೊಳ್ತಾರೆ ಮತ್ತೆ ಮಾರ್ತಾರೆ. ಮತ್ತೆ ಇಲ್ಲಿ ಗಂಡು ಜಾತ್ರೆ ಅಂತ ಬಿರುದಿರೋದ್ರಿಂದ ಇಲ್ಲಿ ಗಂಡು ದನಗಳು ಅಂದ್ರೆ ಹೋರಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಗುತ್ತೆ. ಮತ್ತೆ ಹೋರಿಗಳನ್ನ ಹೆಚ್ಚು ತಗೊಳ್ಳಲು ಇಲ್ಲಿ ಬರ್ತಾರೆ. ಮತ್ತೆ ಇಲ್ಲಿ ಪ್ರತಿಷ್ಠಿತ ರೈತ ಕುಟುಂಬಗಳೇನ್ ಮಾಡ್ತಾರೆ, ಇಲ್ಲಿ ಅವ್ರದ್ದೇ ಆದ ಪೆಂಡಲ್ಗಳನ್ನ ಹಾಕೊಂಡು ಅದ್ರ ಕೆಳಗಡೆ ಹಸುಗಳನ್ನ ಸಿಂಗಾರ ಮಾಡಿ ಆ ರಾಸುಗಳು ತುಂಬಾ ಚೆನ್ನಾಗಿ ಕಾಣಬೇಕು ಮತ್ತೆ ಜನಗಳಿಗೆ ಆಕರ್ಷಣೆ ಆಗಿರ್ಬೇಕು ಅಂತ ಒಂದು ಶೋಕಿ.
ಇವತ್ತು ಮಾಗಡಿ ಜಾತ್ರೆಯಲ್ಲಿ ಜಾತ್ರೆ ಯಾಕೆ ನಡೀತಾ ಐತೆ, ಯಾವ್ಯಾವ ತಳಿಗಳು ಬಂದಿದೆ ಅನ್ನೋದನ್ನ ನಾವು ನೋಡೋಣ ಬನ್ನಿ.
ನಂದೇಜ ಸಾಕ್.
ಅಣ್ಣ, ನೀವು ಎಲ್ಲಿಂದ ಬಂದಿರೋದು?
ರಾಜರಾಜೇಶ್ವರಿ ನಗರ.
ರಾಜರಾಜೇಶ್ವರಿ ನಗರ. ಇದೇನಿದು ಸುಮ್ಮನೆ ಇಲ್ಲಿ ತೋರ್ಸಕ್ಕೆ ಜಾತ್ರೆ
ಶೋಗೆ ಮತ್ತೆ ಇಲ್ಲಿ ತಳಿ ಇದ್ರು, ಈ ತಳಿ ಬಗ್ಗೆ ಎಲ್ಲಾರ್ಗು ತಿಳಿಲಿ ಅಂತ ಹೇಳಿ ಹಾಕೊಂಡ್ ಬಂದಿದ್ವಿ.
ಯಾವ ತಳಿ ಅಣ್ಣ ಇದು?
ಅಣ್ಣ, ಇದು ಕಾಂಕ್ರಾಜ್ ಅಂತ ಹೇಳಿ.
ಯಾವುದು?
ಕಾಂಕ್ರಾಜ್.
ಕಾಂಕ್ರೋಜ್ ಎಲ್ಲಿ ಇದು?
ಇದು ರಾಜಸ್ಥಾನ, ಹರಿಯಾಣ ಆ ಭಾಗದಲ್ಲಿ ಹುಟ್ಟುವಂತ ತಳಿ.
ನಿಮ್ಗೆ ಹೆಂಗೆ ಈ ತಳಿ ಸಿಕ್ತು?
ಇದು ನಾವು ಇನ್ನೊಂದು ಹಸು ನಮ್ದೊಂದು ಇತ್ತು, ಇವಾಗ ಜಸ್ಟ್ ಹೋಗಿದೆ ಅದು. ಅದ್ರ ತಾಯಿನ ತರ್ಲಿಕ್ಕೆ ಹೋಗಿ ಅವಾಗ ಈ ತಳಿ ಬಗ್ಗೆ ಎಲ್ಲ ತಿಳ್ಕೊಂಡು ಇದು ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ತಳಿನ ತಗೊಂಡ್ಬಂದಿದ್ವಿ, ಕ್ರಾಸಿಂಗ್ ಅಲ್ಲಿ ಮಡಗಿದ್ವಿ. ಇದು ಬಂದು ಬ್ರೀಡಿಂಗ್ ಅಂತ ಮಡಿಕೊಂಡಿದೀವಿ ಈಗ ನಾವು ಸ್ಕೂಲಲ್ಲಿ. ಈಗ ನಮ್ಮ HF ಸ್ಕೂಲಲ್ಲಿ ಫ್ಲಾಟ್ ಕಂಟೆಂಟ್ ಬಂದು ಕಮ್ಮಿ ಬರುತ್ತೆ, ಈ ತಳಿಲಿ ಚೆನ್ನಾಗಿ ಬರುತ್ತೆ ಅದು. ಇದರಲ್ಲಿ ಫ್ಲಾಟು ಡಿಗ್ರಿ, ತುಪ್ಪದ ಅಂಶ ಎಲ್ಲ ಚೆನ್ನಾಗಿರುತ್ತೆ. ಮತ್ತೆ ಇದೂ ಕೆಲಸದಲ್ಲಿ ಸೂಪರ್ ಆಗಿದ್ದಾನೆ, ಕಾಯಿಲೆಗಳಿಗೆ ಎಲ್ಲದಕ್ಕೂ ಚೆನ್ನಾಗಿ ತಡೀತಾನೆ. ಹಂಗಾಗಿ ಈ ತಳಿನೂ ಎಲ್ಲರಿಗೂ ನಮ್ಮ ರೈತರಿಗೂ ಎಲ್ಲರಿಗೂ ತಲುಪಲಿ ಅಂತೇಳಿ.
ಇದು ನಿಮ್ಮ ಹತ್ರ ಇದು ಒಂದೇ ಹಸುನ
ಇದೆ, ಗಿರ್ ಇದೆ ನನ್ನ ಹತ್ರ. ದೇಶಿ ತಳಿ ಆಲ್ಮೋಸ್ಟ್ ಎಲ್ಲಾ ತಳಿನೂ ಮಡಗಿದ್ದೀನಿ, ಹಳ್ಳಿಕಾರಿಂದ ಹಿಡಿದು ಎಲ್ಲಾ ತಳಿನೂ ಮಡಗಿದ್ದೀನಿ. ದೇಶಿ ತಳಿಲಿ ಈಗ ಇದೊಂದು ನಾ ಶೋಗ್ ಅಂತ ಬಿಟ್ಟಿದ್ದೀನಿ ಮಾಗಡಿಲಿ.
ಅಂದ್ರೆ ಇದಕ್ಕೆ ಮತ್ತೆ ಬೇರೆ ಎಲ್ಲೆಲ್ಲೆಲ್ಲ ಹೋಗಿದ್ದೀರಾ ನೀವು?
ಬೇರೆ ಕಡೆ ಅಂದ್ರೆ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ಎಲ್ಲ ಫಂಕ್ಷನ್ಗಳಿಗೂ ಹೋಗ್ತಾರೆ, ಫಂಕ್ಷನ್ಗಳು ಕರ್ಕೊಂಡು ಹೋಗ್ತಾರೆ. ಸುಮಾರು ಟೆಂಪಲ್ಗಳಿಗೆ ಅದಕ್ಕೆಲ್ಲದಕ್ಕೂ ನಾವು ಫಂಕ್ಷನ್ಗಳಿದ್ರೆ ಅಟೆಂಡ್ ಮಾಡ್ತಾನೆ. ಅದ್ ಬಿಟ್ರೆ ಇನ್ ಮನೆ ಹತ್ರ ಕೆಲಸ ಮಾಡ್ಕೊಂಡು ಶೂಟಿಂಗ್ ಅಲ್ಲಿ ಅಲ್ಲಿ ಶೂಟಿಂಗ್ಗಳು ಹೋಗ್ತಾನೆ.
ಶೂಟಿಂಗ್ ಓಕೆ.
ಪಿಕ್ಚರ್ಗಳಿಗೆ ಅದಕ್ಕೆ ಅದಕ್ಕೆ ಕರೆದಾಗ ಎಲ್ಲ ಕಡೆಗೂ ಹೋಗಿ ಬರ್ತಾನೆ. ಜನಗಳನ್ನ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾನೆ ನೋಡಿ. ಈ ತರ ಕ್ರೌಡ್ ಇದ್ರು ಚೆನ್ನಾಗೆಲ್ಲ ಚೆನ್ನಾಗಿರ್ತಾನೆ.
ನೋಡ್ತಾರೆ.
ಅವ್ನ್ ಏನ್ ಹೇಳ್ತೀನಿ ಆ ಗೈಡು, ನಿಂತ್ಕೊಂಡ್ರೆ ನಿಂತ್ಕೋತಾನೆ, ಅಲ್ಲಿ ನೋಡು ಅಂದ್ರೆ ಅಲ್ಲಿ ನೋಡ್ತಾನೆ. ಆ ಥರ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾನೆ.
ಅದ್ ತೋರಿಸ್ತೀರಾ?
ಜನಗಳ ಹತ್ರ ಎಲ್ಲರ ಹತ್ರ ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ. ಇವನ್ ಜೊತೆಲಿರೋ ಈಗ ಜಸ್ಟ್ ಈಗ ಹೋದ ಕಳಿಸಿದ್ವಿ. ಜನ ಮೆಚ್ಕೊಂಡಿದ್ದಾರೆ ನಾವು, magadi ಜನ ಮೆಚ್ಕೊಂಡು.
ಅಲ್ಲ, ನೀವು ಬೆಂಗಳೂರಲ್ಲಿ RR ನಗರದಲ್ಲಿ ಇಟ್ಕೊಂಡಿದ್ದೀರಾ ಅಂದ್ರೆ ಗ್ರೇಟ್ ಅಲ್ವಾ?
ಇಲ್ಲಿ RR ನಗರದಲ್ಲಿ ನಮ್ಮ ಸ್ವಂತ ಮನೆಗಳಿರೋದು. ಈಗ ಇವನಿಗೋಸ್ಕರನೇ ಫಾರಮ್ನ MG ಪುರದಲ್ಲಿ ಮಾಡಿದ್ವಿ. ಅಲ್ಲಿ ನಮ್ಮ ಫಾರ್ಮ್ ಇದೆ, ಅಲ್ಲಿ ಮಡಿಕೊಂಡಿದ್ದೀವಿ ಇವನ್ನ.
ಓಕೆ.
ಎಲ್ಲಿ ಜನಗಳು ಜಾಸ್ತಿ ಇರ್ತಾರ ಅಲ್ಲಿ ಇಲ್ಲೆಲ್ಲ ಈ ತರ ಎಲ್ಲ ಪರಿಚಯ ಮಾಡ್ಕೊಂಡ್ ಕೊಟ್ಟು ಅವನಿಗೆ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತೇಳಿ ಬಿಟ್ಟಿದ್ದೀವಿ.
ಓಕೆ. ಮತ್ತೆ ಇನ್ನೇನು ವಿಶೇಷತೆ ಇದೆ ಇದು?
ಇವನಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ ಅಣ್ಣ, ಇವನ ಅತಿ ಹೆಚ್ಚಾಗಿ ಈ ತರ ಶೋಕಿ ಇರುವಂತ ಹಸುಗಳನ್ನ ನೀವು ಕೃಷ್ಣನ್ ಫೋಟೋದಲ್ಲಿ ನೋಡ್ಬೋದು.
ಓಕೆ. ಅದೇ ಇದ್ರದ್ದು ಮಖ ಒಂಥರ ಏನೋ.
ಶ್ರೀಕೃಷ್ಣ ಫೋಟೋದಲ್ಲಿ.
ಡಿಫ್ರೆಂಟ್ ಆಗಿ.
ಹೌದು, ಇದು ಬರೋ ಛಾಯೆನೇ ಹಿಂಗೆ. ಕಾಂಕ್ರಾಜ್ಗೆ ಬ್ರೀಡ್ ಬಂದ್ರೆ ಈ ಕೊಂಬು ಬಂದು ತುಂಬಾ ದಪ್ಪ ಹೈಟ್ ಹೋಗ್ತದೆ. ಇವನಿನ್ನ ಆರಲ್ಲ, ಇವನಿನ್ನ ಅಂದ್ರೆ ಇವನ್ ತರ ವಯಸ್ಸು ಇವನ್ಗಿನ್ನ ಬೆಳೆಯುವಂತ ವಯಸ್ಸಿನ ಬೆಳ್ಕೊಂಡು ಹೋಗ್ತಾನೆ.
ಆರಲ್ಲಿ ಅಲ್ಲ, ಆರಲ್ಲಿ ಹೆಂಗ್ ಗೊತ್ತಾಗತ್ತೆ ಇದ್ರಲ್ಲಿ?
ಅಲ್ಲಲ್ಲಿದೆ, ಅಲ್ಲಲ್ಲಿ ಗೊತ್ತಾಗ್ಬಿಡ್ತದೆ. ಅದು ಈಗ ತೋರ್ಸಕ್ಕಾಗಲ್ಲ, ಸ್ವಲ್ಪ ಗಾಬರಿ ಮಾಡ್ಬಿಡ್ತಾನೆ ಮುಗ್ದಾರ ಹೇಳಿದ್ರೆ.
ಹಾ ಹಾ
ಮತ್ತೆ ಇವನ್ ಗತ್ತು ಗಾಂಭೀರ್ಯಕ್ಕೆ ಎಲ್ಲರೂ ಫಿದಾ ಆಗ್ತಾರೆ.
ಹಾ ಇದಾಗ್ತಾರೆ.
ಅವ್ನು ನಿಂತ್ಕೊಳ್ಳೋ ಸ್ಟೈಲು ನೋಡಿ, ಈ ಕಡೆಯಿಂದ ನೋಡಿ, ಈ ಭಾಗದಿಂದ ನೀವು ಕ್ಲೋಸ್ ಅಪ್ ಮಾಡಿ ನೋಡಿದ್ರೆ ಕಾಣಿಸುತ್ತೆ ನಿಮ್ಗೆ.
ಹಾ,
ಇಲ್ಲ, ನಾವಿದ್ರೆ ಏನು ಮಾಡೋದಿಲ್ಲ. ಅವನ ಸ್ಟೈಲು ನಿಂತ್ಕೊಳ್ಳೋದು.
ಇದು ಸ್ವಲ್ಪ ದಪ್ಪ ಅಲ್ಲ ಅದು?
ಹೌದು, ಗೋಪುರ ಇದೆಲ್ಲ ಚೆನ್ನಾಗಿದೆ. ಶಿವಲಿಂಗ ಇದ್ದಂಗೆ ಇರುತ್ತೆ ಇದು.
ಓಕೆ.
ಇದು ಶಿವಲಿಂಗ ಇದ್ದಂಗೆ ಇರುತ್ತೆ. ಹೇಳ್ತಾರಲ್ಲ, ನಮ್ಮ ಅರ್ಜುನ ಇದ್ನಲ್ಲ ಮೈಸೂರಲ್ಲಿ, ಆ ಗತ್ತು ಗಾಂಭೀರ್ಯದಲ್ಲಿ ನಿಂತ್ಕೋತಾನೆ.
ಅಲ್ಲ, ನೀವ್ ಇನ್ನ ಹೆಂಗೆ ಏಜ್ ತರ ಇದ್ದೀರಾ, ನಿಮ್ಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಹೆಂಗ್ ಬಂತು?
ಇಲ್ಲಿ ನಮ್ಮ ತಂದೆಯರು ಇದ್ದಾರೆ ನೋಡಿ, ಇವರಿಂದ ನಮಗ್ ಬಂದಿರೋಂಥದ್ದು ಬಳುವಳಿ.
ಸರ್, ನಿಮ್ಮ ಹೆಸರು?
ರಾಮಸ್ವಾಮಯ್ಯ ಅಂತ ಹೇಳಿ.
ಓಕೆ.
ಅವ್ರಿಗೆ ಈ ತರ ತಳಿಗಳ ಬಗ್ಗೆ ತುಂಬಾ ಇದು.
ಎಲ್ಲ ನಾವು ನಮ್ಮ ತಂದೆ ಕಾಲದಿಂದನೂ ಇದೆ ಸರ್ ಇದು.
ನೀವ್ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸರ್?
ಎಲ್ಲ ನಮ್ಮಿಂದ ಇದು ಮಾಡಿ ನಮ್ಮ ಮಕ್ಕಳಿಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ. ಅವಾಗ ನಾಟಿ ಹಸು ಅವೆಲ್ಲ ಸಾಕೊಂಡು ಇದು ಮಾಡೋದು. ಆಮೇಲೆ ಸೀಮೆ ಹಸುಗೆ ಬಂದು ಈಗ ಹಂಗೆ ವಿಧ ವಿಧವಾದ ಒಂದು ತಳಿ ಚೇಂಜ್ ಮಾಡಿ
ಅಲ್ಲ, ನಿಮ್ಗೆ ಈ ತಳಿ ಬಗ್ಗೆ ಹೆಚ್ಚು ಒಲವು ಯಾವಾಗ ಬಂತು?
ಒಲವೇ ಅಂದ್ರೆ ಇದು ಕರು ತಂದು ಸಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಹರಿಯಾಣದಲ್ಲಿ ಹಸುಗಳು ತರಕ್ ಹೋಗಿದ್ದೆ. ಅಲ್ಲಿ ತಗೊಂಡು ಇದನ್ನು ತಗೊಂಡ್ಮೇಲೆ ಅಲ್ಲಿ ಏನೇನು ಬರ್ತಾ ನೋಡಿ ತಿಳ್ಕೊಂಡು ಇದು ಸಾಕಿ ಸ್ವಲ್ಪ ದೊಡ್ಡದು ಮಾಡಿ ಇದ್ರ ಕ್ರಾಸಿಂಗ್ ಮಾಡ್ಕೊಂಡ್ರೆ ಯಾವ ತರ ತಳಿ ಬರುತ್ತೆ ಮಾಡಿದೆ.
ಮಾಲೀಕರ ಮೇಲೆ ಇದು ಇಡುವಂತ ಪ್ರೀತಿ ನಾನು ಎಲ್ಲ ತಳಿಯಲ್ಲೂ ನೋಡಿದೀವಿ, ಅಷ್ಟೊಂದು ಇಡ್ಲಿಕ್ಕಿಲ್ಲ. ಇವನು ಮಾಲೀಕನ ಮೇಲೆ ಅಷ್ಟೇ ಪ್ರೀತಿ. ಈಗ ಇದೇ ಹಗ್ಗ ನಾವು ಬಿಟ್ಟು ನೀವು ಯಾರನ್ನ ಹಿಡ್ಕೋತೀನಿ ಅಂದ್ರೆ 2 ಸೆಕೆಂಡ್ ಇರೋದಿಲ್ಲ, ನೋಡ್ದ ಅಂದ್ರೆ ಗಲಾಟೆ ಮಾಡ್ತಾನೆ. ಅಷ್ಟ್ರ ಮಟ್ಟಿಗೆ ರೂಢಿಯಾಗಿದೆ.
ಅದಕ್ಕೆ ಒಳ್ಳೆ ಪ್ರೀತಿ ಇದೆ, ಒಲವಿದೆ ಚೆನ್ನಾಗಿ. ಆದ್ರಿಂದ ಸಾಕೊಂಡು ಎಲ್ಲ ಇಲ್ಲೂ ಸ್ವಲ್ಪ ಎಲ್ಲ ಬೆಳೀಲಿ ಅಂತ ಅಷ್ಟೇ ಇದು ಮಾಡ್ತಾ ಇದೀವಿ ಎಲ್ಲ.
ನಮ್ಗೆ ಇದೇ ಚಿನ್ನ, ಇದೇ ಒಡವೆ, ಇದೇ ಬಂಗಾರ, ಇದೇ ಆಸ್ತಿ ನಮ್ಮ ಮನೆಗಳಿಗೆ.
ಡಿಗ್ರಿ ಪ್ಲಾನ್ ಚೆನ್ನಾಗಿ ಬರುತ್ತೆ.
ಅಲ್ಲ, ಇವಾಗ ಜಾತ್ರೆಗೆಲ್ಲ ಬರ್ತೀರಾ ನೀವು, ಇಲ್ಲಿಂದ ಬರೋದು ಖರ್ಚು ಇದೆಲ್ಲ ಆಗುತ್ತಲ್ಲ,
ಇಲ್ಲ, ಫಸ್ಟ್ ಟೈಮ್ ಇದೇ
ತುಂಬಾ ಆಗುತ್ತಣ್ಣ.
ಅದೆಲ್ಲ ನಿಮ್ಗೆ ತಲೆ ಕೆಡಿಸ್ಕೊಳಲ್ಲ?
ಏನು ಮಾಡಕ್ಕಾಗಲ್ಲ.
ಜನ ನೋಡ್ಬಿಟ್ರೆ ನಮ್ಗೆ ಅದೆಲ್ಲ ಹೊರಟೋಗ್ಬಿಡ್ತದೆ. ಊಟಗಳೇ ಮಾಡಿರಲ್ಲ, ನಿಂತಿರ್ತೀವಿ.
ಜನ ಮೆಚ್ಚಿ ಅವರು ರೈತರಿಗೆ ಇನ್ನೂ ಸ್ವಲ್ಪ ಸಪೋರ್ಟ್ ಆಗಲಿ, ಇದು ಕಾಯಿಲೆ ಕಸಾಲಿಲ್ಲ, ಒಳ್ಳೆ ಆರೋಗ್ಯವಾಗಿರುತ್ತೆ ಅಂದ್ರೆ ಅದು ಇದಾಗುತ್ತೆ.
ಜನಗಳಿಗೆ ನೋಡಿ ಖುಷಿ ಪಡ್ತಾರಲ್ಲ, ಅದೇ ನಮ್ಗೆ ಬೆನ್ ತಟ್ಟಿ ಏ ಇನ್ನ ನಡಿಯಪ್ಪ ಅಂದ್ರೆ ಇದೇ ತರ ಇನ್ನ 2 ಸಾಕ್ತೀನಿ ಅನ್ನೋಷ್ಟು ಧೈರ್ಯ ಬರ್ತದೆ.
ಅದೇ ಖುಷಿ ನಮ್ಗೆ.
ಇಲ್ಲ, ನಮ್ಮ ಅಕ್ಕ ಮಗ ಇವನು. ಇದನ್ನೆಲ್ಲ ನೋಡ್ಕೊಳ್ಳೋನು ಇವನೇನೆ.
ನೋಡ್ತಾ ಇರ್ತಾನೆ.
ನಮ್ಮ ಇದಕ್ಕೆ ಇದೇನೆ ಹೊಲ್ದು ಬಂದಿರೋದು. ನಮ್ಗೆ ಏನೇ ಕೆಲಸಗಳು ಕೊಟ್ರಿ ಏನೇ ಕೊಟ್ರು ನಮ್ಗೆ ಬೆಳಗ್ಗೆ ಇವನ ಜೊತೆ ಇವುಗಳ ಜೊತೆ ಇರೋಂತ ಪ್ರೀತಿ.
ತಂದೆ ಹೆಸರು ಬಂದು ಗಾಡಿ ಮುನಿಯಪ್ಪ ಅಂತಾನೆ, ಅದರಿಂದ ಎತ್ತಿನ ಗಾಡಿ ಹೊಡಿತಿದ್ದ.
ಇವನು ಗಾಡಿಗೆಲ್ಲ ಹೋಗ್ತಾನೆ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾನೆ.
ರೈತರು ಇದಕ್ಕಾಗಿ ನಾವ್ ಇದ್ ಮಾಡ್ತೀವಿ.
ನೋಡ್ಲಿಕ್ಕೆ ಅಷ್ಟೇ ರೌಡಿ. ಸಲಗ ಅಂತ ಇಟ್ಟಿದ್ದಾರೆ.
ಸಲಗ
ನಾವ್ ಇಟ್ಟಿದ್ ಬೇರೆ ಹೆಸರು, ಅಭಿಮಾನದಿಂದ ಜನಗಳು ಕರೀತಿರೋದೇ ಸಲಗ ಅಂತ. ನಾವು ಕಾಳ ಅಂತ ಕರೀತಾ ಇದ್ದೋ, ಕಾಳ ಅಂತ. ಕರಿ ಕಾಳ ಅಂದ್ರೆ ಎಲ್ಲಿ ಬೇಕಾದ್ರೂ ನೋಡೋನು. ಮರ್ಸ್ಬಿಟ್ಟಿದ್ದಾರೆ ಈಗೆಲ್ಲ ಸಲಗ ಅಂದಿ ಅಂದಿ ನೋಡಿ ತಿರುಗಿ ತಿರುಗಿ ನೋಡ್ತಾರೆ. ಅಣ್ಣ ನ್ಯಾಚುರಲ್ ಆಗಿ ನಮ್ಮ ಹಳ್ಳಿಕಾರ್ಗೆ ಏನೇನ್ ಫುಡ್ ಬರುತ್ತೋ ಅದೇ ತರಾನೇ ಇದಕ್ಕೂ.
ಹೊಡಿಬೇಡ ಹೊಡಿಬೇಡ, ಹಗ್ಗ ಹಂಗ ಒಳ್ಳೆ ಬ್ರೀಡ್ ಇವು.
ಫೇಸ್ ನೋಡ್ರೆ ಏನೋ ಒಂಥರ
ಅಟ್ರಾಕ್ಷನ್. ನಾನು ಫೇಸ್ ನೋಡೇ ಕರುನ ಅದ್ ಹಿಂಗ್ ಈ ತರ ಬರ್ತಾರೆ ಅಂತ ಇದಿರ್ಲಿಲ್ಲ.
ಬಸ್
ಅದು ಚೆನ್ನಾಗ್ ಬಂದಿದೆ.
ಅಣ್ಣ ಗಾಡಿಲಿ ವಿಡಿಯೋ ಇದೆ
ತರೋದಕ್ಕೆ magadi
ಇದನ್ನ ಬಿಡ್ತಾ ಇರೋದು ಇವಾಗ, ಯಾಕಂದ್ರೆ ಜನಗಳನ್ನ
ಕರ್ನಾಟಕದ ಗಂಡು ಜಾತ್ರೆ ಅಂತಾನೆ ಇದನ್ನ ಕರೀತಾರೆ. ಆದ್ರಿಂದ magadi ಜಾತ್ರೆ ಗಂಡು ಜಾತ್ರೆ ಅನ್ನೋದಕ್ಕೆ ಇದೇ ಫಸ್ಟ್ ಟೈಮ್ ಬಿಟ್ಟಿರೋದು. ನೆಕ್ಸ್ಟ್ ವರ್ಷನೂ ಬರ್ತಾನೆ.
ಈ ಸರಿ ಜಾತ್ರೆ ಇಲ್ಲಿ ಕಮ್ಮಿ ಅನ್ಸ್ತಾ ಇದೆ.
ಸ್ವಲ್ಪ ಇಲ್ಲ, ದನ ಬಂದಿದೆ,
ಬಂದಿದೆ, ಇವನ ವ್ಯಾಪಾರನೂ ಆಗಿತ್ತು. ಕಡೆಗೆ ಬಾರ್ಡರ್ ದಾಟಿ ಆಚೆ ಹೋಗ್ತಾನೆ ಅಂತ ಹೇಳಿ ಹರಿಯಾಣದ ಇದು ತಮಿಳ್ನಾಡಿಂದ ಆಚೆ ತಂಜಾವೂರು ಆ ಕಡೆ ಯಾರೋ ಹೋಗ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಪಟ್ಟು ಕೇಳಿದೆ ನಾನು. ಅಣ್ಣ ಬಂದು ನೋಡ್ಬೋದಾ ನಿಮ್ಮ ಫಾರಮ್ ಅಲ್ಲಿ ಇಲ್ಲೇ ಇರೋಣ ಅಂತೇಳಿ. ಇಲ್ಲಪ್ಪ ತಮಿಳ್ನಾಡಿಂದ ಆಚೆ ಹೋಗ್ತಾ ಇದ್ರು. ಇವ್ರು ಇದಾರೋ, ಇಬ್ರು ಗಂಡ್ ಮಕ್ಳು ಇದ್ದೀರಾ, ಅವನು ಹಂಗೆ ಇದ್ದಾನೆ, ಇರ್ಲಿ ಹೋಗ್ರಿ ನಡೀರಿ ಆಯ್ತು ಅಂತ.
ಈ ಸತಿ ಕೊಡೋದು
ಎಷ್ಟು ವ್ಯಾಪಾರ ಕೇಳಿದ್ರು?
4,30,000ಕ್ಕೆ ವ್ಯಾಪಾರ ಆಗಿತ್ತು.
4,30,000
ವ್ಯಾಪಾರ ಆಗಿತ್ತು.
ನೀವು ಮಾರಕ್ಕೆ ಇಷ್ಟ ಇಲ್ಲ?
ಇಲ್ಲ,
ಮಾರ್ಲು ಬೇಡದು ಆಕ್ಚುಲಿ.
ಈ ಸತಿ ಕೊಡಲ್ಲ ಸರ್, ಇರ್ಲಿ ಅದು
ಬಂದಿರೋದು ನೀವು?
ಅಣ್ಣ ನಮ್ದು ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು.
ಇದು ಓರಿ ನೀವೇ ಸಾಕಿರೋದು?
ಹ್ಞೂ ಅಣ್ಣ.
ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇವು?
ಅಣ್ಣ ನಾವೀಗ 3 ತಿಂಗಳಿಂದ ಸಾಕಿದ್ದೀವಿ.
3 ತಿಂಗಳಿಂದ. ಇದು ಮಾರಕ್ಕೋಸ್ಕರನೇ ಬಂದಿರೋದು. ಮತ್ತೆ ಇದು ಏನ್ ಸ್ಪೆಷಲ್ ಈ ಹಸುಗಳಲ್ಲಿ?
ಇವು hallikar.
Hallikar ಅಲ್ಲ, ಇವಾಗ ಏನ್ ಎಲ್ಲರೂ hallikar hallikar ಅಂತಾರೆ, ಮೊದಲೆಲ್ಲ hallikar ಅಂತ ಇರ್ಲಿಲ್ಲ.
ಮೊದಲು ಕಾರು ಬೈಕು ಅಂದ್ರೆ ಒಂಥರ ಕ್ರೇಜ್ ಇತ್ತು, ಈಗ ನಮ್ಗೆ ಎತ್ತು ಅಂದ್ರೆ ಕ್ರೇಜ್.
ಇದಕ್ಕೆ ಎಷ್ಟು ಹೇಳ್ತಾ ಇದ್ದಾರೆ ವ್ಯಾಪಾರ?
ಅಣ್ಣ 3.5 ಲಕ್ಷ ಹೇಳ್ತಾ ಇದ್ದೀವಿ.
ಇವು 3.5 ಲಕ್ಷ.
ಅಣ್ಣ 10 ಕಾರ್ ತಂದ್ರೆ ಯಾರು ನೋಡಕ್ ಬರಲ್ಲ, ಒಂದ್ ಜೊತೆ ಎತ್ತು ಅಂದ್ರೆ ಸಾವಿರಾರು ಜನ ಬರ್ತಾರೆ.
ಎಲ್ಲ ಕಡೆನೂ ಹೋಗ್ತೀರಾ? ಎಲ್ಲ ಕಡೆನೂ ಮಾರಕ್ಕೆ ಅಂತ ಹೋಗಲ್ಲ?
ಇಲ್ಲ, ಶೋಕಿ.
ಶೋಕಿ. ನಿಮ್ಮ ಅಪ್ಪ ಅವ್ರ ಕಡೆಯಿಂದ ಬಂದಿದೆ ಅಥವಾ ನೀವೇ? ಅಥವಾ ನೀವೇ? ಇವ ಯಾವ ತಳಿ ಇದು?
ಇವು hallikar.
ಇದು hallikar?
hallikar.
ಅಲ್ಲ, ಹಳ್ಳಿಕಾರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಎಲ್ಲ ಇರುತ್ತೆ. ಇದು ವೈಟ್ ಇದೆ, ಇದು
ಇಲ್ಲ, ವೈಟು ಅಂದ್ರೆ ಅದೇ ಬಣ್ಣ ಬರ್ತದೆ, ಅದು ಬಣ್ಣ ಬರ್ತದೆ.
ಏನ್ ಸ್ಪೆಷಲ್ ಈ ಕರುಗಳಲ್ಲಿ?
ಈ ಎಲ್ಲ ಇದು ಇದು ಯಾಲ ಇದು ಅಂದ್ರೆ ಹಳ್ಳಿಕಾರಲ್ಲಿ ಈ ಮ್ಯಾಳೆ ಕಂಬೋಳು ಎಲ್ಲ ಈ ಕಂಬವಲ್ಲ ಇವು ಸಣ್ಣ ಬರ್ತವೆ ಹಳ್ಳಿಕಾರ್ಗೆ. ಆಮೇಲೆ ಈ ಮ್ಯಾಳೆ ಇದು ಇದು ಸಣ್ಣ ಬರ್ತದೆ, ಮ್ಯಾಳೆ ಕಿತ್ಕೊಂಡಿರ್ತದೆ ಇದು, ಇದ್ದವಕ್ಕೆ ಕೊತ್ತಿಗೆ ತುಂಡ ಬರ್ತದೆ.
ನೀಟಾಗಿರ್ತದೆ, ಚುರುಕಾಗಿರ್ತದೆ, ಚುರುಕು ಜಾಸ್ತಿ.
ಅಲ್ಲ, ಇದು ಉಳುಮೆಗೆ ಯೂಸ್ ಮಾಡೋದು ಅಂತ?
ಉಳುಮೆಗೆ ಕರುನು ಆಗ್ತದೆ, ಒಳ್ಳೆ ಕರು ಆಗ್ತದೆ.
ಕರು ಆಗ್ತದೆ.
ಬಿತ್ತನೆ ಮಾಡಿದ್ರೆ ಒಳ್ಳೆ ಕರು ಕೊಡ್ತದೆ.
ನೀವು ಎಲ್ಲಿಂದ ಬಂದಿರೋದು?
ಹುಲಿಯೂರ್ದುರ್ಗದಿಂದ.
ಹುಲಿಯೂರ್ದುರ್ಗದಿಂದ ಪಕ್ಕ.
ಪಕ್ಕ. ಹುಲಿಯೂರ್ದುರ್ಗ ಹೋಬ್ಳಿ ನಮ್ದು. ಕುಣಿಗಲ್ ಲಾಸ್ಟ್ ಬಾರ್ಡ್ರು.
ವರ್ಷ ವರ್ಷ
hallikar ನಾವು ಕಟ್ಕೊಂಡಿರೋದು ಅಪ್ಪು ಅಂತ.
ಅಪ್ಪು ಅಂತ ಹೆಸರು ಕಟ್ಟಿದ್ದೀರಾ? ಏನ್ ಕಿದ hallikar ಎಲ್ಲಾ ಕಡೆ hallikar ಅಂತ ಅವ್ರು ಮೊದ್ಲೆಲ್ಲ hallikar ಅಂತ ಇರ್ಲೇ ಇಲ್ಲ.
ಅಣ್ಣ, hallikar ಮಾಮೂಲಿ ಐತೆ, ಆದ್ರೆ ಏನ್ hallikar ಅಂತ ಏನ್ ಫೇಮಸ್ ಆಗಿಲ್ಲ. ನಾಟಿ ದನ ಅಂತ ಈಗ
ಎಷ್ಟು ಹೇಳ್ತಾ ಇದ್ರೆ ವ್ಯಾಪಾರ?
ಇದು 1,10,000 ರೂಪಾಯಿ.
ಏನ್ ಬೈಕ್ ಹೇಳ್ದಂಗೆ ಹೇಳ್ತಾ ಇದ್ರೆ 1,10,000 ಅಷ್ಟಿರುತ್ತಾ ಇವಾಗೆಲ್ಲ?
1,10,000 ಅಷ್ಟೇ ಅಂತ ಹೇಳ್ತಾ ಇರೋದು ಇದಕ್ಕೆ.
ಎಷ್ಟು ಕೇಳ್ತಾ ಇದಾರೆ?
ಈಗ ಕೇಳ್ತಾ ಇರೋದು 80ರಿಂದ 85 ಕೇಳಿದ್ರು, ನಾವು ಕೊಡಲ್ಲ ಅನ್ಕೊಂಡ್ ಅದಕ್ಕೆ ಮಡಿಕೊಂಡಿದ್ದೀವಿ.
magadi ಜಾತ್ರೆ ಏನ್ ಅನ್ಸ್ತದೆ ನಿಮ್ಗೆ?
magadi ಜಾತ್ರೆ ನೀರಲ್ಲಿ ಎಲ್ಲಾದ್ರಲ್ಲೂ ಅನುಕೂಲ ಚೆನ್ನಾಗೈತೆ, ಆದ್ರೆ ಇಷ್ಟ ಬೇಗ ಬೇಗ ಕಿತ್ತೋಯ್ತು, ಒಂಥರ ಇದೊಡ್ದಾಗ ಆಗೋಯ್ತು ಇವತ್ತು.
ಇವತ್ತೆಲ್ಲ ಕಂಪ್ಲೀಟ್
ಇವತ್ತೆಲ್ಲ ಕಂಪ್ಲೀಟ್ ಕಿತ್ತೆ ಹೋಯ್ತು.
ಈ ಸರಿ ಏನ್ ಜೋರಾಗಿ ವ್ಯಾಪಾರ ನಡೀತಾ?
ವ್ಯಾಪಾರ ಅಲ್ಪ ಸ್ವಲ್ಪ ವ್ಯಾಪಾರ ನಡೀತು. ಏನು ಅಂತಂದ್ರೆ ರೈತರಿಗೆ ವ್ಯವಸಾಯಕ್ಕೆ ಏನಾಯ್ತದೆ ಆ ತರದಲ್ಲಿ ದನ ತಗೊಂಡ್ರು.
ದನಗಳು ಬಂದಿದ್ವಾ ಜಾಸ್ತಿ ಸರಿ?
ದನ ಬಂದಿದ್ವು.
ಅಲ್ಲ, ವರ್ಷ ವರ್ಷ
ಇಲ್ಲ ಇಲ್ಲ, ಆ ಸಲಿಗಿಂತ ಒಂದ್ ಸ್ವಲ್ಪ ಕಮ್ಮಿಯೇ, ದನ ಸಂಖ್ಯೆ ಕಮ್ಮಿ ಆಯ್ತದೆ.
ಕಡಿಮೆ.
ಏನ್ ಇದ್ದನಿಗೆ ನಡೀತಾವೆ ಅಷ್ಟೇ.
ನಡೀತಾವೆ.
ಹಾವೇರಿಯವರು.
ಹಾವೇರಿಯಿಂದ ಎಲ್ಲಿಗೆ ಬಂದಿದ್ದೀರಾ? ಅಲ್ಲ, ಹಾವೇರಿಯಿಂದ ನಿಮ್ಗೆ ಬೇರೆ ಕಡೆ ದನಗಳು ಸಿಗ್ಬೋದಲ್ಲ, ಮಾಗಡಿನೇ ಯಾಕೆ ಇದ್ ಮಾಡಿದ್ರ?
ಜಾತ್ರೆ ಸ್ಪೆಷಲ್ ಎತ್ ಸಿಗ್ತಾವ ಅಂತ ಹೇಳಿ ಬಂದಿದ್ವಿ.
ಇಲ್ಲಿ ಯಾವಾಗ್ಲೂ ಸ್ಪೆಷಲ್ ಇವ್ರು ಇಲ್ಲೇ ತಗೊಂಡೋಗೋದು.
ದೊಡ್ಡ ಎತ್ತುಗಳು ಸಿಗ್ತಾವ ಅಂತ ಬಂದ್ರೆ ಈ ಸಲ ದೊಡ್ಡ ಎತ್ತುಗಳು ಸಿಕ್ಕಿಲ್ಲ ನಮ್ಗೆ.
ನೀವು ಬೇರೆ ಹಸುಗಳನ್ನ ವ್ಯಾಪಾರ ಮಾಡಿದ್ರಾ ಅಥವಾ ಮಾಡಿಲ್ಲ?
ಇಲ್ಲ, ಒಂದ್ ಜೊತೆ ತಗೊಂಡವೆ 1,05,000ಕ್ಕೆ ದೊಡ್ಡ ಎತ್ತ ಇಂಥವ. ಇನ್ನೊಂದ್ ಬೇಕಾಗಿತ್ತು, ಇದು ಕೇಳಿದ್ವಿ, ಕೊಡ್ತಾ ಇಲ್ಲ ಇವ್ರು.
ನೀವು
ಅಡ್ಡ ದಿಡ್ಡಿ ಕಮ್ಮಿ ಕೇಳೇವಿ, ಇಲ್ಲಿ ಇದ್ರ ಬರ್ತತ್ ಬಿಡ್ರಿ, ಬೇಡ
ನೀವೇನ್ ಉಳ್ಮೆಗ ಯೂಸ್ ಮಾಡೋದು?
ಉಳ್ಮೆಗೆ.
ನೀವು ಬೇರೆ ಜಾತ್ರೆಗೆಲ್ಲ ಹೋಗ್ತೀರಾ?
ಓ, ಚುಂಚನಕಟ್ಟೆ ಜಾತ್ರೆಗೆ ಹೋಗಿದ್ವಿ, ಅಲ್ಲೇ ಒಂದ್ ತಗೊಂಡಿದ್ವಿ.
ತಾಡ್ತಾರೆ.
ಕೊಡ್ರಿ, ಏನಾಗಲ್ಲ ಕೊಡ್ರಿ, ಇದೊಂದು ಸಾವ್ಕಾರ ಇದೊಂದು ಕೊಡ್ರಿ. ಏನಿಲ್ಲ, ಹಿಡ್ಕೊಳ್ರಿ, ಸುಮ್ಮನೆ ಕೊಡ್ರಿ. ಅವರು ವ್ಯಾಪಾರ ಮುಂಜಾನೆಗ ಅವ್ರು ಹಿಂಗ್ ಮಾಡಿ ಹಿಂಗ್ ಮಾಡಿ 60, ನಾವು ನೀವು ಕೇಳ್ದನ 65,000 ಕೇಳ್ಯಾರ ಅಂದ್ರು ಆಯ್ತು ತಗೊಳಪ್ಪ ಅಂದ್ರು. ಯಾರೋ ತಮ್ಮಣ್ಣ ಬಂದಿದ್ದ
65,000ಕ್ಕಿದ.
ಇವರು ತಮ್ಮಣ್ಣ ವ್ಯಾಪಾರ ಹಚ್ಚಿ ನಮ್ಗೆ ಕೊಡ್ಸಾಕತ್ತಿದ್ರು.
ಬಂದು 60,000 ಜನ ಕೇಳಿದ್ರಂತೆ, ರಾತ್ರಿ 65 ಕೇಳಿದ್ರು ಸಂತು ಒಂದದ್ದು.
ಇವ್ರು ಅಂದ್ಬಿಟ್ರು. ನಾನು 65 ಕೇಳಿದ್ರಿ ನಿಮ್ ಕಡೆಗೆ. ಇಲ್ಲ,
ನಾನೇನಂದ್ ಹೇಳಿ ಅದು ರಾತ್ರಿ ಏನಂದಿದ್ದು ನಾನು?
ಗೊತ್ತಿಲ್ಲ. ಏನು ಗೊತ್ತಿಲ್ಲ.
80,000 ಕೊಡಿ, 85,000 ಕೇಳಿ ಕೊನೆಗೆ 80,000 ಕೊಡಿ ಫೈನಲ್ ಹೇಳಿದ್ದು.
ಈಗಣ ಅವು ಎಲ್ಲ ಫೈನಲ್ ಏನಿಲ್ಲ ಬೇಡ, ಈಗ 65,000 ಎಣಿಸ್ಕೇಳ್ರಿ ಕೊಡ್ರಿ.
ನೀನು ರಾತ್ರಿ ಹತ್ರಲ್ಲೇ ಇದ್ದೀಯ.
ನಾನ್ ಕೇಳಿಲ್ಲ ಅಣ್ಣ, ನಾವ್ ಹೋಗಿರೋದೇ.
ಕೇಳು
ಅಣ್ಣ
ಹೋಲಿ ಬಿಡು ಗೌಡ, ಬೇಡ.
ಮತ್ತೆ ಹಂಗೆ
ಇದೇನು ಎಲ್ಲಕ್ಕೂ ಪ್ರತಿಯೊಂದಕ್ಕೂ
ಒಂದ್ ಜೊತೆಗೆ ಲೆಕ್ಕ ಹಾಕಿ ವ್ಯಾಪಾರ ಮಾಡಿ. ಇವತ್ತಿನ ಮಾರ್ಕೆಟ್ ಅಂತ ವ್ಯಾಪಾರ ಮಾಡಿ, ಮಾರ್ಕೆಟ್ ಇದ್ದಂಗೆ ಮಾಡಿ.
ಇರ್ಲಿ ಬಿಡಿ, ಇರ್ಲಿ ಬಿಡಿ.
ನಾವು ಕೇಳೋದ್ ಮಾರ್ಕೆಟ್ ಇದ್ದಂಗೆ ಮಾಡ್ಕೊಡಿ.
ಈಗ
ಒಂದಕ್ಕೆ 70-80 ಕೊಟ್ರೆ ನಾವ್ ರೈತರು ಯಾವಾಗ
ಅಲ್ಲ 80 ಕೊಡ್ಸಿದ್
ಅಣ್ಣ ನೀನು.
ಅಲ್ಲ 80,000 ಕೊಟ್ಟಿಗೆ
ಯಾವಾರ ಏನ ಆಯ್ತದ ಏನ್ ಬೇಡ.
ಯಾರ ಇಷ್ಟುದ್ದ ಮಗನ್ ಕಳಿಸ್ಬಿಡು ಅದಕ್ಕೆ.
ಮಗ ತಗೊಂಡ್ ನಾವು ಸಾಲಿ ಕಲಿಯೋದು ನಮ್ಮ
ಸಾಯ್ಲಿಕ್ಕಲ್ಲ
ನಮ್ಗೆ ಇಷ್ಟಕ್ಕೆ ಕಮ್ತ ಮುಗಿತೈತಿ ಅದು.
ಸಾಧುವಾಗಿರ್ಬೇಕನೆ
ಎತ್ತುಗಳ್ದೆ ಮುಗಿತೈತಿ ನಮ್ಮ ಇಷ್ಟಕ್ಕ.
ಸಾಧುವಾಗಿರ್ಬೇಕನೆ.
ಮಕ್ಕಳೇನೆ ಅವ್ರು ಸಾಲಿ ಕಲಿಯೋದು ಹೋದ್ರ ಅವ್ರ ಇನ್ನು ದನ ಹಿಡ್ಕನಕ್ ಬರಲ್ಲ, ಕಮ್ತ ಮಾಡಕ್ ಬರಲ್ಲ ಇನ್ಮೇಲೆ.
ನಾನ್ ಸಾಧು
ನಾವೇದಾವಲ್ಲ ನಮ್ಮ ಮೇಲೆ ಇನ್ ಮುಗಿತಿ ಕಮ್ತ.
ಬಂದೆ
ಮಾಡೇ ಮಾಡ್ತಾರ.
ಬಂದೆ ಬಂದೆ ಅದೇ ಹೇಳಿದ್ನಲ್ಲ, ಹಂಗಾದ್ರೆ
ಕೊಡ್ತೀಯ ಹಂಗ? 65,000 ಕೊಡ್ತೈತಿ, ಕೊಡ್ತೀಯಾ?
ಬಂದೆ ಬಂದೆ ಇಲ್ಲಿ ವ್ಯಾಪಾರ ಮಾಡಿ.
ಅಣ್ಣ ನಿಮ್ ಪರಿಚಯ?
ಅಣ್ಣ ನಮ್ಮದು ಕೊಟ್ಗಾರಳ್ಳಿ ಊರು ಬಂದು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಾವು hallikar ಅಂತ ಇದು ತಗೊಂಡಿದ್ದೀವಿ. ಜಾತಿ ಕುಲದಲ್ಲೆಲ್ಲ ಚೆನ್ನಾಗೈತೆ. ಕೊಳ್ಳು ಮೂತಿ ನಡ ಬುಡ ಕೈ ಕಾಲೆಲ್ಲ
ಅದೆಲ್ಲ ನೀವ್ ಹೆಂಗ್ ನೋಡ್ತೀರಾ ಅದನ್ನ?
ನಾವೆಲ್ಲ ಕೈ ಕಾಲೆಲ್ಲ ಮುಟ್ಟಿ ಒಡೆದಿ ಮುಂದಕ್ಕೆ ಸುಳಿ ಸುದ್ದ ಚೆಕ್ ಮಾಡಿ ಹಿಂಗ್ ಬುಲ್ಡೆ ಇರಬೇಕು, ಎರಡೇ ನಾಮ. ಜಾತಿ ಕುಲದಲ್ಲಿ ಬಂಡದಲ್ಲಿ ಇರಬೇಕು ನೋಡಿ, ಹಿಂಗೆ ತಗೋತೀವಿ ಜಾತಿ ಕುಲದಲ್ಲಿ. ಕೊಳ್ಳು ಮೂತಿ ನೋಡಿ.
ಅಲ್ಲ, ಫಸ್ಟ್ ಎಲ್ಲ ನಾಟಿ ದನ ಅಂತ ಕರೀತಾ ಇದ್ರು, ಇವಾಗ ಎಲ್ಲಾರು hallikar hallikar
Hallikar ಅಂತ ಈಗ ಅದು ಮುಚ್ಚೈತಿತ್ತು. ಈಗ varthursanthosh ಬಂದ್ಮೇಲೆ ಅದು ಇದ hallikar ಅಂತ
ವರ್ತೂರ್ ಸಂತೋಷಿಂದಾನೇ hallikar ಇಂಪ್ರೂವ್ ಆಗ್ತಾ ಇತ್ತಾ?
ಈಗ ಅವರಿಂದನೇ ಇಂಪ್ರೂವ್ ಆಗಿದ್ದು, ನಾವೆಲ್ಲ ಬಿಟ್ಬಿಟ್ಟಿದ್ದು ಯುವ ಪೀಳಿಗೆ ಅವರಿಂದನೇ ಈಗ ಮುಂದುವರ್ಸ್ಕೊಂಡು ಹೋಯ್ತಾ ಇದೀವಿ.
ಸೊ ಯುವ ರೈತರು ಅಂತ.
ಯುವ ರೈತರು ಅಂತ,
ಇವಾಗ ವರ್ತೂರ್ ಸಂತೋಷ್ ನೇಮಿಂದ ನೀವು ಸಮಾಜದಲ್ಲಿ ಗುರುತಿಸ್ಕೋಬೇಕು ಅಂತ ಹಳ್ಳಿಕಾರ್ನ ಕಟ್ಟಕ್ ಸ್ಟಾರ್ಟ್ ಸೊ ತಳಿ ಇಂಪ್ರೂವ್ ಆಗೋಕೆ ಅವರು ಒಂದ್ ಕಾರಣ ಆಯ್ತು.
ಮಾಡ್ದು. ಕಾರ್ಯಕರ್ತರು ಅವರೇ ಎಲ್ಲ ನಿಂತೋಗಿದ್ರು. ಆಲೆ ಎಲ್ಲ ಸೀಮೆ ಸಿಗ್ ಬಿದ್ಬಿಟ್ಟಿದ್ರು ಜನ. hallikar ಆಲೆ ಹಳ್ಳಿ ಕಡೆ ಎಲ್ಲ ಕಡಿಮೆ ಆಗ್ಬಿಟ್ಟವೆ. ಈಗ ಜಾತ್ರೆ ಇದು ಕಾಲ್ ಭಾಗ ಸೇರಿಲ್ಲ. ನಮ್ಮ ತಾತ ಮುತ್ತಾತಿರ ಕಾಲದಲ್ಲಿ ಕಟ್ತಿದ್ದು, ಇವತ್ತು ಕಾಲ್ ಭಾಗ ಸೇರಿಲ್ಲ ಮಾಗಡಿ. ಇವತ್ತು ಇಲ್ಲೆಲ್ಲ ಇಲ್ಲೊಂದು 50 ಜೊತೆ ಅಲ್ಲೊಂದು 50 ಜೊತೆ ಹಿಂಗೆ ಕಟ್ಕೊಂಡವೆ. ಮೊದ್ಲು ಜಾಗನೇ ಇಡ್ತಿರ್ಲಿಲ್ಲ.
ಜಾಗ ಇರ್ತಿರ್ಲಿಲ್ಲ.
ರಂಗನಾಥ ಸ್ವಾಮಿ ದೇವಸ್ಥಾನ ತನಕ ಸೇರೋವು.
ಗೊಂತ್ ಮಾಡಕ್ ಮೊದ್ಲೇ ಬಂದ್ ಮಾಡ್ಬೇಕು,
ಮಾಡ್ಬೇಕಾಯ್ತು. ಈಗ ಯಾರು ಬಂದು ಯಾವಾಗಲೇ ಅವಾಗ ಕಟ್ಕೋತಾ ಇದೀವಿ. hallikar ತಳಿ ಕಡಿಮೆ ಐತೈತೆ, ಮುಂದಕ್ಕೆ ಹೆಚ್ಚಿಸ್ಕೋಬೇಕು ಯುವ ಪೀಳಿಗೆ ಅಂತ ನಮ್ಮ ಇದೈತೆ ಭಾವನೆ.
ಯಜಮಾನ್ರೆ, ಎಲ್ಲಿಂದ ಬಂದಿರೋದು ನೀವು?
ಲಕ್ಷ್ಮೀಪುರ.
ಲಕ್ಷ್ಮೀಪುರ. ಯಾವ್ದಿದು ತಳಿ?
hallikar.
ಇದು ಹಳ್ಳಿಕಾರೇನಾ?
ಹಳ್ಳಿಕಾರನೇ.
hallikar ಅಂತ ಹೆಂಗ್ ಕಂಡುಹಿಡಿಯೋದು ನಾವು?
ನಾಟಿ hallikar ಓರಿ ಬಿಡಿಸಿದ್ರೆ hallikar ದನದಲ್ಲಿ ಹುಟ್ಟಿರೋದು.
ಸರ್, ನಮ್ಮ ಹೆಸರು ಯೋಗೇಶ್ ಅಂದ್ಬಿಟ್ಟು, ಬೇವ್ಕಲ್ಲು.
ಇದು ಬೇಕಲ್ಲ, ಅಲ್ಲಿಂದ ಬಂದಿದ್ದೀರಾ?
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ದುದ್ದ ಹೋಬಳಿ.
ಯಾವುದು ಯಾವ ತಳಿ ಇದು?
ಸರ್, ನಾವು ಈ ವಾಲೆ ತಗೊಂಡು ಒಂದು 15 ದಿವಸ ಆಯಿತು. ಜಾತ್ರೆ ಶೋಕಿ ಮಾಡೋಕ್ಕೆ ತಗೊಂಡಿದ್ದು.
ಜಾತ್ರೆ ಶೋಕಿ ಮಾಡಕ?
ಶೋಕಿ ಮಾಡೋಕ್ಕೆ ತಗೊಂಡಿದ್ದು. ನಾವು ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಾ?
ಮನೆ ತಾವು ಯಾವಾಗಲೂ ಇರ್ತವೆ ದನ.
ಇದು ತಳಿ ಯಾವುದು?
ಸರ್, hallikar.
ಇದು hallikar. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ನಾವು ಇವಕ್ಕೆ 1.75 ಹೇಳ್ತಾ ಇದ್ದೀವಿ.
1.75. ಆ ರೇಟ್ ಹೆಂಗ್ ಫಿಕ್ಸ್ ಮಾಡ್ತೀರಾ ನೀವು 1.75 ಅಂತ?
ಸರ್, ದನಗಳು ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಇವು
ಬೇರೆ ಜಾತ್ರೆಗೆಲ್ಲ ಕಂಪೇರ್ ಮಾಡಿದ್ರೆ magadi ಏನ್ ಸ್ಪೆಷಲ್?
ಸರ್, ನಾವು ಮಾಗಡಿಗೆ ಅಂದ್ರೆ ಇದು ಲಾಸ್ಟ್ ಜಾತ್ರೆ ಅಲ್ವಾ, ವರ್ಷ ವರ್ಷಕ್ಕೂ ಇಲ್ಲಿ ಬಂದು ಎಲ್ಲ ಸ್ನೇಹಿತರು ದನ ಎಲ್ಲ ನೋಡ್ಕೊಂಡಂಗೆ ಆಯ್ತದೆ, ಸ್ನೇಹಿತರು ನೋಡ್ಕೊಂಡಂಗೆ ಆಯ್ತದೆ, ಅವ್ರ ಮಾತುಕತೆ ಅದೇ ಒಂದು ಪ್ರೀತಿ.
ಅಲ್ಲ, ಇವಾಗೆಲ್ಲ ಹಳ್ಳಿಕಾರೆಲ್ಲ ಕಡಿಮೆ ಆಗ್ತಾ ಇತ್ತಲ್ಲ, ನೀವು ಇನ್ನ ಇಟ್ಕೊಂಡಿದ್ದೀರಾ ಅಂದ್ರೆ ಏನು ನಿಮ್ಗೆ?
ಸರ್, ನಮ್ಗೆ ಅದೇ ಉದ್ಯೋಗ.
ಉದ್ಯೋಗನೇ ಅದು.
ಉದ್ಯೋಗನೇ.
ನಾಟಿ ದನ ಅಂತ ಕರೆಯೋರು ಅಷ್ಟೇ, hallikar ಅಂತ ಯಾರು ಕರೀತಿರ್ಲಿಲ್ಲ. ಇವಾಗೇನ್ ಸಡನ್ ಆಗಿ hallikar ಅಂತ ಕರೆಯೋದು?
hallikar ಗೊತ್ತಿರ್ಲಿಲ್ಲ ಅಂದ್ರೆ
ಅಲ್ಲ, ಮೊದ್ಲೆಲ್ಲ ಗೊತ್ತಿರ್ಲಿಲ್ವಾ hallikar ಅಂತ? ಹಾ
ಸರ್, ಅದೇ ಒಂದು ಇದು
ಅಲ್ಲ, ನಿಮ್ಗೆ ಹೆಸರು ಗೊತ್ತಿತ್ತ hallikar ಅಂತ?
ಸರ್, ಗೊತ್ತಿತ್ತು, ಆದ್ರೆ
ಅಯ್ಯಪ್ಪ ಹೇಳ್ಕೊಬಾರ್ದಿತ್ತು, ಸುಮ್ಮನೆ ಇಲ್ಲದ ಗಲಾಟೆ ಮಾಡ್ಕೊಂಡು ಇವೆಲ್ಲ ಮಾಡ್ಕೋತವ್ರ ಅಷ್ಟೇ. ಒಡೆಯ ನಾನು ಸರ್, ನಾವು ಸಾಕ್ತಾ
ಅವ್ರ ದನಿಗೆ ಅವ್ರು ಹೊಡೆಯರ್ ಅಷ್ಟೇ, ಒಂದ್ ನೇಮ್ ಕೊಟ್ಟಿದ್ರೆ ಅಷ್ಟೇ, ಅವ್ರು ಉಳ್ಸ್ಕೋತಾ ಇಲ್ಲ ಅಷ್ಟೇ.
ಅವ್ರು
ಅಲ್ಲ, ಅದು hallikar ಒಡೆಯ ಅಂತ ಬಿರುದು ಅಂತ ಅವ್ರು
ಸರ್ ಕೊಟ್ಟಿದ್ರು.
ನಾವು ಒಪ್ಪಲ್ಲ ಸರ್.
ಅವರೇ ಬೆಳಕಿಗೆ ಬಂದಿಲ್ಲ,
ಕಟ್ಕೊಂಡು ಮಾಡ್ಬೋದು ಅಷ್ಟೇ ಹೊರ್ತು ಇದು ಏನು ಇದು ಗಲಾಟೆಗೆ ಇದಾಯ್ತದೆ ಅಷ್ಟೇ. ಇದು ಅಯ್ಯಪ್ಪ ಹೇಳ್ಕೊಳ್ಳೋದು
ಕೊಟ್ಟಿಲ್ಲ ಜನ ಏನೋ ಅವ್ರು ಬೇಕಾದ್ರೆ.
ಹೌದು ಹೌದು ಸರ್, ಹೌದಾ.
ಈಗ ನಮ್ಮಂತ ಹಾಕ್ಬಿಟ್ಟು ಅವ್ರ ಅಪ್ಪನ ಮೇಯಿಸ್ತೀವಿ, ಅವ್ರ ಅಪ್ಪನ ಕೂಟ ಹಾಕ್ತಿವಿ
ಸರ್. ಈಗ ನಾವು ಸರ್ ನೋಡಿ, ನಮ್ಮ ಎಷ್ಟು ಜೊತೆ ಇವೆ ಅಂತ ನಾವೆಲ್ಲಾ ಜಾತ್ರೆನೂ ಮಾಡ್ತೇವೆ, ಅವ್ರು ಸಪ್ಲಮ್ ಬಂದ್ ಮಾಡ್ತಾರೆ ಅಷ್ಟೇ. ನಾವೆಲ್ಲಾ ಜಾತ್ರೆನೂ ಮಾಡ್ತೀವಿ.
ನಾವು ಕೂಟ ಆಯಪ್ಪ ತಗೊಂಡೋಗಿ ಮೆರ್ಸೋದು
ಸರ್. ನಾವೀಗ ಅಲ್ಲೇ ಫಸ್ಟ್
ಆಯಪ್ಪ ಆಯಪ್ಪ ಕೂಟ ಹಾಕಲ್ಲ, ನಮ್ ತರ ಕೂಟ ಹಾಕ್ಲಿ ನೋಡೋಣ
ನಮ್ ತರ
ಸರ್. ಅವರು ಅಡ್ವರ್ಟೈಸ್ ಮಾಡಿರೋ ದನ ತಗೋ ಮಾರ್ತಾರೆ, ನಾವು ಅಡ್ವರ್ಟೈಸ್ ಮಾಡದೇ ಇರೋ ತಂದು ಅಡ್ವರ್ಟೈಸ್ ಮಾಡ್ತೀವಿ.
3 ತಿಂಗಳು 4 ತಿಂಗಳು ಅನ್ನೋವಾಗ ಜೊತೆ ಹಾಕಿ ಒಂದು ಸಮಯಕ್ಕೆ ಯಾವ ತರ ನೋಡ್ಕೊಂಡ್ ಮಾಡ್ತೀವಿ.
ಒಂದು ಕೊಡಿಯಪ್ಪ
ವ್ಯಾಪಾರ ಮಾಡ್ತಾರೆ ಸರ್, ಅವ್ರು ವ್ಯಾಪಾರ ಮಾಡ್ತಾರೆ, ಮಾಡ್ಲಿ, ನಾವು ಬೇಡನ್ನಲ್ಲ. ಈಗ ನಾವು ವ್ಯಾಪಾರ ಮಾಡೋದೆ, ನಾವು ಮುರ್ಕ ಸಂಪಾದನೆ ಮಾಡೋದೆ, ನಾವು ಒಡೆಯ ಅಂತ ಹೇಳ್ಕೊಳಕ್ ಆಯ್ತದ ನಾವು?
ಅವ್ರ ಹೆಸರು ತಗೋಕ್ ಹೋಗ್ತಾರೆ ಅಷ್ಟೇ. ಇದ್ರಲ್ಲಿ ಬಸವಣ್ಣಲ್ಲಿ.
ಸರ್, ನಾವು ಎಮ್ಮ ಜಯಣ್ಣ ಅಂದ್ಬಿಟ್ಟು ಆಚಾರು, ಮಂಡ್ಯ ಡಿಸ್ಟಿಕ್ಕು, ಮೇಲ್ಕೋಟೆ ಕ್ಷೇತ್ರ.
ಎಷ್ಟು ವರ್ಷದಿಂದ ಮಾಗಡಿಗೆ ಬರ್ತಾ ಇದ್ದೀರಾ ನೀವು?
ನಾವು ಆಲೇ ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ.
5 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
5 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ. ಅಂದ್ರೆ ಈಗ ಹೊಸಿ ಮಳೆ ಇಲ್ಲ, ನೀರಿಲ್ಲ, ರೈತರಿಗೂ ಸ್ವಲ್ಪ ಅಸಮಾಧಾನ.
ಅಸಮಾಧಾನ.
ಇನ್ನು ಗಿರಾಕಿ ಬರ್ಬೇಕಾಯ್ತು ಇನ್ನು ಹೆಚ್ಚಿನ ಇದರಲ್ಲಿ. ಸ್ವಲ್ಪ ಒಂದು 50-50 ಆಗೈತೆ ಅಷ್ಟೇ. ಇದು ರೈತರಿಗೆ ಉಳೋದು ನೊಗ, ಅದು ಟೈರ್ ಗಾಡಿಗೆ ಎತ್ತೋದು ಆ ಕಡೆದು. ಇದು ಒನಕೆ.
ಏನ್ ಕಿಲ್ ಸರ್ ಇದು ಒನಕೆ?
ಇದು ಒನಕೆ ಮಾಮೂಲಿ ಬೇಕಲ್ಲ ಶಾಸ್ತ್ರಕ್ಕೆ.
ಅಲ್ಲ, ಮೊದ್ಲೆಲ್ಲ ಉದ್ದಾಗ್ ಬರೋದು,
ಉದ್ದ ಐತೆ, ಉದ್ದ ಐತೆ, ಉದ್ದ ಐತೆ, ಉದ್ದ ಇಲ್ಲ ಉದ್ದ ಐತೆ ನೋಡಿ, ಇದು ಉದ್ದ ಐತೆ, ಉದ್ದ ಐತೆ ಇದು. ಇದೆಲ್ಲ ಮಾಮೂಲಿ ಬೇಕಲ್ಲ ಹೆಂಗಸರು ಮಕ್ಳಿಗೆ, ಕಾರ್ಯ ಕಾಟ್ರಿಕೆ, ಯಾವುದೇ ಒಂದು ಮನೇಲಿ ಶುಭ ಕಾರ್ಯಕ್ಕೆ ಬೇಕೇ ಬೇಕಲ್ಲ.
ಅಲ್ಲ, ಇವಾಗೆಲ್ಲ ಮರ್ತೇ ಹೋಗ್ಬಿಟ್ಟವ್ರು ಇವೆಲ್ಲ.
ಏನಿಲ್ಲ, ಈಗ ಹಂಗಂತೀವಿ ನಾವು ಅಷ್ಟೇ. ಈಗ ರೈತರಿಗೆ ಹೆಣ್ಣು ಕೊಡಿಕಿಲ್ಲ ಅಂತ ಅವ್ರೆ, ಇನ್ನು 5 ವರ್ಷ 10 ವರ್ಷ ಹೋದ್ರೆ ತಿರ್ಗಾ ರೈತರನ್ನ ಹುಡಿಕೊಂಡ್ ಬರಂಗ್ ಆಗತ್ತೆ. ಈಗ ಹಿಂಗಾದ್ರೆ ರೈತರಿಗೆ ಹೆಣ್ಣು ಕೊಡ್ಬೇಕು, ಹಂಗಾಗತ್ತೆ ಈಗ. ರೈತಿದ್ರೆ ನಾವು, ನಾವಿದ್ರೆ ದೇಶ, ದೇಶ ಇದ್ರೆ ಹಂಗೆ. ಮನೇಲಿ ಒಬ್ಬ ಯಜಮಾನ ಅಂತ ಇರ್ತೀವಿ, ಯಜಮಾನ ನಾವು ಕಡೆ ಕಟ್ಸ್ಬಾರ್ದು. ಯಜಮಾನದ ಜೊತೆಲಿ ಕೈ ಕಸಬು ಎಲ್ಲ ತಗೋಬೇಕು, ಪ್ರತಿಯೊಂದು ನಾವು ಮಾಡ್ಲೇಬೇಕು. ಈಗ ಚಿನ್ನ ರೈತರು ಜಾಸ್ತಿ ಆಯ್ತು ಬಿಡ್ತಾ ಇದ್ದಾರಾ, ತಗೋತಾ ಇಲ್ವಾ? ಸ್ವಲ್ಪ ನಮಗೆ ರೈತರದ್ದು ಮಳೆ ಇಲ್ಲ ಬೆಳೆ ಇಲ್ಲ, ಅದೊಂದು ಸ್ವಲ್ಪ ಸಾಧಾರಣವಾಗಿ ಆಗುತ್ತೆ.
ಇದು ನೊಗ ಎಲ್ಲ ನೀವೇ ಮಾಡ್ತೀರಾ?
ನಾವೇ ಮಾಡಿದ್ವಿ. ಮರ ರೈತರ ತಗೊಂಡು ಕಟ್ ಮಾಡಿ.
ಯಾವ ಮರ ಯೂಸ್ ಮಾಡೋದು ಇದಕ್ಕೆ?
ಇದು ನೀರಂಜಿ ಮರ ಅಂತ, ಕೋಸೆ ಮರ ಅಂತ ಬರ್ತದೆ ಅದು. ಇದು
ಅಂದ್ರೆ ಇದಕ್ಕೆ ಗೆದ್ಲು ಆ ಥರ ಎಲ್ಲ
ಏನು ಬರಲ್ಲ, ಈ ಮರದಲ್ಲಿ ಬರಲ್ಲ, ಬೇರೆ ಮರದಲ್ಲಿ ಬರ್ತದೆ, ಈ ಮರದಲ್ಲಿ ಬರಲ್ಲ.
ಇದಕ್ಕೆಲ್ಲ ಏನ್ ರೇಟ್ ಇದೆ ಇದೆಲ್ಲ?
ಇದಕ್ಕೆ 1000, 900 ಹಿಂಗೆಲ್ಲ ತಗೋತೀವಿ.
900 ರೂಪಾಯಿ ಎಲ್ಲ.
ಅದಕ್ಕೆ 1600, 700 ತಗೋತೀವಿ. ಇದಕ್ಕೆ 350ರಿಂದ 400, 450 ಹಿಂಗೆಲ್ಲ ಕೊಡ್ತಾರೆ.
ಹಿಂಗೆ ನಿಮ್ಗೆ ಕಸ್ಬು ಏನ್ ನಿಮ್ ತಂದೆ ಕಡೆಯಿಂದ ಬಂದಿದ್ದು?
ನಮ್ಮ ತಂದೆ ಮಾಡ್ತಿದ್ರು. ಈಗ ನಾವು ಇನ್ನೇನ್ ಬುಟ್ಟಿಗೆ ಹಾಕಿವಲ್ಲ ಅಂದ್ಬಿಟ್ಟು ಈಗ ಮಕ್ಳು ಮಾಡಲ್ಲ. ನಾವು ಮಾಡ್ದಂಗೆ ನಮ್ಮ ಮಕ್ಳು ಮಾಡಿಕ್ ಆಗಲ್ಲ. ಈಗ ಅವ್ರು ಬೇರೆ ಬಿಸ್ನೆಸ್ ಅವಕ್ಕೆ ಹೋಗ್ತಾರೆ. ಈಗ ರೈತರ ಮಕ್ಳು ಅಂದ್ಬಿಟ್ಟು ಈಗ ಹೆಣ್ಣು ಕೊಡಿಕೆ ಅಂದ್ರೆ ಈಗ ನಮ್ದು ಅದೇ ಪರಿಸ್ಥಿತಿ ಆಗ್ಬಿಡ್ತದ ಅಂದ್ಬಿಟ್ಟು ಏನೋ ಮಾಡ್ತಾ ಇದೀವಿ.
ಹಂಗೆ
ಈಗ ರೈತರ ಮಕ್ಕಳು ರೈತರ ಕೆಲಸನೇ ಮಾಡ್ಬೇಕು. ಬೇರೆ ಹೋದ್ರೆ ಹಿಂಗೆ ಹೆಣ್ಣು ಕೊಡಿಕಿಲ್ಲ ಅದು ಮಾಡ್ತಾರೆ ಅಂದ್ರೆ ಅವ್ರು ಬೇಗ ಹೋಗ್ಲೇಬೇಕಲ್ಲ ಬಿಸ್ನೆಸ್ಗೆ. ಸಿಟಿ ಯಾಕೆ
ಸೊ ಹೆಣ್ಣು ಕೊಡಕ್ಕಿಲ್ಲ ಅನ್ನೋಕ್ಕೋಸ್ಕರ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಏನ್ ಮಾಡ್ಲೇಬೇಕೀಗ? ಹೌದು, ಹಂಗೆ ಆಯ್ತದ. ಈಗ ಒಬ್ಬನ್ಗೆ ಯಾವ ರೈತ ಕಣ ಅವನು, ಅವ್ನು ಎಷ್ಟೇ ಆಸ್ತಿ ಇರ್ಲಿ, ರೈತ ಅಂದ್ರೆ ಅವ್ನ ಜೀವನ ಹಾಳು ಮಾಡಕ್ ಬಿಡ್ತಾರೆ. ಈಗ ಏನ್ ಮಾಡ್ತಾನೆ ಅವನು, ಈಗ ಹೇಳ್ತಾರಲ್ಲ, ಅವ್ನು ಸ್ಕೂಟರ್ ತಗೊಂಡ್ ಬೈಕ್ ಹತ್ತ ಸಿಟಿಗೆ ಹೋದ್ರೆ ಅವನೇನೋ ಮಾಡ್ತಾ ಇರ್ಲಿ ಸಿಟಿಲಿ, ಓ ಸಿಟಿಲಿ ಅವನ ಕಣೋ, ಅಲ್ಲೊಂದು ಮನೆ ಅದ ಕಣೋ ಅಂತಾರೆ. ಅದು ಇದ್ದದ ಇಲ್ಲೋ ಗೊತ್ತಿಲ್ಲ. ರೈತರಿಗೆ ಯಾವಾಗ್ಲೂ ಕೊಡಿ. ರೈತರು ನೋಡ್ಕೊಳ್ಳಂಗೆ ಯಾರು ನೋಡ್ಕೊಳ್ಳ, ಬೇಜಾರು ಮಾಡ್ಕೊಬೇಡಿ. ರೈತ ಇದ್ರೆ ನಾವಿದ್ರೆ ದೇಶ ಅಂತ ನಮ್ದೊಂದು ಸಲಹೆ ಹೇಳ್ತೀನಿ, ದಯಮಾಡಿ ಇದನ್ನ ರೈತರಿಗೋಸ್ಕರನೇ ಇದು ಬೇಕು. ಇದಿಲ್ಲ ಅಂದರೆ ನಮಗೆ ಜೀವನ ಇಲ್ಲ, ಇದು ನಾವು ಮಾಡಲಿಲ್ಲ ಅಂದ್ರೆ ಅವ್ರ ಜೀವನ ಇಲ್ಲ, ಅವ್ರು ಬೆಳೀಲಿಲ್ಲ ಅಂದರೆ ದೇಶಕ್ಕೆ ಅನ್ನ ಇಲ್ಲ ಅಲ್ವರಾ?
ಹೌದು ಹೌದು.
ದೇಶಕ್ಕೆ ಅನ್ನ ಇಲ್ಲ ಅವ್ರಿಲ್ಲ ಅಂದರೆ. ಈಗ ನಾವು ಅವರು ಅಣ್ಣ ತಮ್ಮದಿದ್ದಂಗೆ ರೈತರು. ಈಗ ನಾವೆಲ್ಲ ಒಂದು ಈಗ ಕಲ್ ಕೆಲಸ ಮಾಡಲಿ, ಮರಗೆಲಸ ಮಾಡಲಿ, ಚಿನ್ನದ ಕೆಲಸ ಮಾಡಲಿ, ಕಬ್ಬಿಣ ಕೆಲಸ ಮಾಡಲಿ ಅಂದರೆ ನಾವು ಅವ್ರ ಹಿಂದೆ ಇರ್ತೀವಿ. ಅವರು ದೇಶದ ಹಿಂದೆ ಅವ್ರು ಇರ್ಬೇಕು, ಅವ್ರನ್ನ ಪ್ರೋತ್ಸಾಹ ಮಾಡ್ಬೇಕು ರೈತರು. ಈಗೆಲ್ಲ ನಾವು 4 ದಿವಸ ಆಯಿತು, ಸ್ವಲ್ಪ ವ್ಯಾಪಾರ ಕಡಿಮೆ ಇರಲಿ ಆದಷ್ಟು.
ಹಾ ಹಾ ಫೆಸಿಲಿಟೀಸ್ ಎಲ್ಲ ಇದೆಯಾ? ನೀರು, ಕುಡಿಯೋ ನೀರು, ಊಟ ಮಾಡೋ.
ಇಲ್ಲ ಅವೆಲ್ಲ ಅನುಕೂಲ ಮಾಡೋದ, ನೀರೊಂದು ಎಲ್ಲ ಅಚ್ಚುಕಟ್ಟಾಗಿ ಆಗೈತೆ.
ಹಾ, 10 ಗಂಟೆ ಕೊಡಿ.
ನಾವು ಬಂದಿರೋದು ಕನಕಪುರದಿಂದ.
ಇದು ವರ್ಷ ವರ್ಷ ಈ ಜಾತ್ರೆಗೆ ಬರ್ತೀರಾ?
ಹಾಂ, ವರ್ಷ ವರ್ಷ ಬರ್ತೀವಿ.
ವ್ಯಾಪಾರ ಹೆಂಗಿದೆ?
ಪರವಾಗಿಲ್ಲ ವ್ಯಾಪಾರ.
ಏನೇನ್ ಮಾಡ್ತೀರಾ ಇದೆಲ್ಲ?
ಹಗ್ಗ ಮಾಡ್ತೀವಿ, ಗೆಜ್ಜೆ ಮಾಡ್ತೀವಿ, ಕರಿ ಉರಿ ಮಾಡ್ತೀವಿ, ಒಂದ್ರಿ ಮಾಡ್ತೀವಿ, ಕುಡ್ಲು ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಅದ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ ಹೆಂಗೆ ಅಂತ ಇವೆಲ್ಲ?
ನಾವು ತಗೊಬರುತ್ತೇವೆ, ಸ್ವಂತ ಮಾಡೋದು ಐತೆ, ಎಲ್ಲ ಐತೆ.
ಈ ಪ್ರತಿ ವರ್ಷಗಳಿಗಿಂತ ಈ ವರ್ಷ ಜಾತ್ರೆ ಹೆಂಗಿದೆ?
ವರ್ಷಕ್ಕೊಂದ್ಸಲಿ ನಾವು ಬರೋದು ವ್ಯಾಪಾರಕ್ಕೆ.
ಅಲ್ಲ, ಈ ಸರಿ ವ್ಯಾಪಾರ ಹೆಂಗಿದೆ? ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ?
ಇಲ್ಲ, ಹೋದ ವರ್ಷಕ್ಕೊಂದು ಸುಮಾರು ಆಯ್ತು ವ್ಯಾಪಾರ.
ಹಾ, ಕಡಿಮೆ.
ಈ ವರ್ಷಕ್ಕೆ ಸ್ವಲ್ಪ ಕಮ್ಮಿ, ಕಡಿಮೆ. ಮಳೆ ಇಲ್ಲ,
ಇಲ್ಲ.
ಬೆಲೆಗಳು ಒಣಗೋಯ್ತು.
ಹಾ, ಸಿಂಪಲ್ ಆಗಿ ವ್ಯಾಪಾರ.
ಏನೋ ಸಿಂಪಲ್ ವ್ಯಾಪಾರ ಆಯಿತು, ಸಿಂಪಲ್ ಆಯಿತು.
ಇದು ಕುಕ್ಕೆಗಳೆಲ್ಲ ನೀವೇ ರೆಡಿ ಮಾಡೋದಾ? ಅದು ತಗೊಂಡೋಗ ಪ್ಲಾಸ್ಟಿಕ್ ಇದು?
ಇದು ಹಾಂ, ಪ್ಲಾಸ್ಟಿಕ್ 100 ರೂಪಾಯಿ, ಕರುಗಳಿಗೆ 100 ರೂಪಾಯಿ ಇದು.